ಹಾಯ್ ಎಲ್ಲರಿಗೂ ಶುಭೋದಯ. ಇವತ್ತು ನೋಡಿ ಬೇಳೆ ಕಾಣಿಸ್ತಾ ಇದೆ, ಅಕ್ಕಿ ಕಾಣಿಸ್ತಾ ಇದೆ, ಹೌದಾ? ಹಾಗಿದ್ರೆ ನಾನಿವತ್ತು ಬಿಸಿ ಬೇಳೆ ಬಾತ್ ಮಾಡಲಿಕ್ಕೆ ತಯಾರಿನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಮುಖ್ಯವಾದ ಸಾಮಗ್ರಿ ಅಂತ ಹೇಳಿದ್ರೆ ಒಂದು ಬೌಲ್ನಷ್ಟೇನಿದೆ ತೊಗರಿ ಬೇಳೆ ಇದೆ, ಹೌದಾ? ಒಂದು ಬೌಲ್ ನಾನಿಲ್ಲಿ ರಾ ರೈಸನ್ನು ತೊಗೊಂಡಿದ್ದೀನಿ. ಜೀರಾ ರೈಸ್ ಅಂತ ಹೇಳಿದ್ರೆ ತುಂಬ ಉದುರು ಉದುರಾಗತ್ತೆ, ರಾ ರೈಸ್ ಅಂತ ಹೇಳಿದ್ರೆ ತುಂಬ ಸ್ಮೂತಾಗಿದ್ದು ಬೇಯುತ್ತೆ. ಹಾಗಾಗಿ ಒಂದು ಬೌಲ್ ರಾ ರೈಸ್ ತೊಗೊಂಡಿದ್ದೀನಿ. ಈಕ್ವಲ್ ಕ್ವಾಂಟಿಟಿ ಒಂದು ಬೌಲ್ ತೊಗರಿ ಬೇಳೆ ಇದೆ. ಕೆಲವರು ಹೆಸರು ಬೇಳೆನ ಯೂಸ್ ಮಾಡ್ತಾರೆ, ಬಟ್ ಇವತ್ತು ನಾನು ತೊಗರಿ ಬೇಳೆನ ಇಲ್ಲೇ ಬಳಸ್ತಾ ಇದ್ದೀನಿ. ಒಂದು ಬೌಲ್ ತೊಗರಿ ಬೇಳೆ, ಒಂದು ಬೌಲ್ ರಾ ರೈಸ್ ಇದೆ, ಹೌದಾ? ಅಕ್ಕಿ. ಇನ್ನು ಉಳಿದ ಸಾಮಗ್ರಿ ಅಂತ ಹೇಳಿದ್ರೆ ತರಕಾರಿ, ನಿಮ್ಗೆ ಇಷ್ಟವಾದ ತರಕಾರಿ ಎಲ್ಲವನ್ನು ನೀವೇನು ಮಾಡ್ಬೋದು, ಇಲ್ಲೇ ಸೇರಿಸ್ಕೋಬಹುದು. ನಾನಿಲ್ಲಿ ಒಂದು ಬೌಲ್ ಟೊಮೊಟೊ ಹಣ್ಣಿದೆ, ಮತ್ತು ಕ್ಯಾರೆಟ್ ಇದೆ, ಹಸಿರು ಬಟಾಣಿ ಇದೆ, ಮತ್ತು ಸೋಯಾಬೀನ್, ಹೌದಾ? ತುಂಬ ಬಲ್ತಿರೋದನ್ನು ಇಲ್ಲೇ ಕಾಳಿಟ್ಟಿದ್ದೀನಿ, ಎಳೆದಿರೋದನ್ನು ಈ ಥರ ಇಲ್ಲೇ ಸೋಸಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿ ಇದೆ, ಮತ್ತು ಒಂದು ಗಾತ್ರದಷ್ಟು ಹುಣಸೆ ಹಣ್ಣನ್ನು, ಒಂದು ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಇಲ್ಲಿ ನೆನೆಸಿಟ್ಟಿದ್ದೀನಿ, ಹೌದಾ? ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಆಮೇಲೆ ಒಗ್ಗರಣೆಗೆ ಉಪ್ಪು, ಖಾರ ಪುಡಿ, ಬಿಸಿಬೇಳೆ ಬಾತ್ ಪೌಡರು, ಅದನ್ನು ಲಾಸ್ಟಿಗೆ ಒಗ್ಗರಣೆ ಕೊಡುವಾಗ ನೋಡೋಣ. ಇವಾಗ ಇಷ್ಟು ತರಕಾರಿ ಮತ್ತು ಅಕ್ಕಿ ಬೇಳೆ. ನಾವು ಒಂದು ಚಿಕ್ಕ ಕುಕ್ಕರನ್ನು ಇಲ್ಲಿ ತೊಗೊಂಡಿದ್ದೀನಿ. ಅದಕ್ಕೆ ಅಕ್ಕಿ ಮತ್ತು ಬೇಳೆಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ಕ್ಲೀನಾಗಿ ತೊಳ್ಕೋಬೇಕು. ಮತ್ತು ನೀವು ತರಕಾರಿನ ಈ ಅಕ್ಕಿ ಬೇಳೆ ಜೊತೆನ ಸೇರಿಸಿದ್ರೆ ಏನಾಗ್ಬಿಡುತ್ತೆ, ತುಂಬ ಹಣ್ಣಣ್ಣಾಗಿ ಬೆಂದು ಬಿಡುತ್ತೆ ಅದು. ಹಾಗಾಗಿ ನಾನು ಅಕ್ಕಿ ಮತ್ತು ಬೇಳೆಯನ್ನು ಸಪ್ರೇಟಾಗಿ ಬೇಯಿಸ್ತೇನೆ. ಈ ತರಕಾರಿಯನ್ನು ನಾನು ಒಗ್ಗರಣೆಯಲ್ಲೇ ಏನು ಮಾಡ್ತೇನೆ, ಬೇಯಿಸ್ತೇನೆ. ಇದನ್ನು ಬಟಾಣಿ ಕಾಳು ಒಂದು ಸೇರಿಸ್ಕೋಬೋದು, ಇದು ಒಂಚೂರು ಹಣ್ಣಾಗಿ ಬಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ಅಕ್ಕಿ ಬೇಳೆ ಹಸಿರು ಬಟಾಣಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅಕ್ಕಿ ಬೇಳೆ ಮತ್ತು ಬಟಾಣಿಯನ್ನು ಇಲ್ಲಿ ಕ್ಲೀನಾಗಿ ತೊಳೆದಿದ್ದೀನಿ. ಇವಾಗ ಒಂದು ಬೌಲ್ ಅಕ್ಕಿ ಮತ್ತು ಒಂದು ಬೌಲ್ ಬೇಳೆ ಇರೋದ್ರಿಂದ ಆ್ಯಕ್ಚುಲಿ ನಾವು ನಾರ್ಮಲ್ ರೈಸ್ ಮಾಡಿದ್ರೆ ಒಂದು ಅಕ್ಕಿಗೆ 2 ನೀರನ್ನು ಸೇರಿಸ್ತೀವಿ. ಒಂದು ಬೌಲ್ ಅಕ್ಕಿಗೆ 2 ಬೌಲ್ ನೀರನ್ನು ಸೇರಿಸ್ತೀನಿ. ಬಿಸಿಬೇಳೆ ಬಾತು ಸ್ವಲ್ಪ ಲಿಕ್ವಿಡಿಟಿ ಇರೋದ್ರಿಂದ, ನೀರು ನೀರಾಗಿರೋದ್ರಿಂದ ಇಲ್ಲಿ ಒಂದು ಬೌಲ್ ಅಕ್ಕಿಗೆ ನಾನು 3 ಬೌಲ್ ನೀರನ್ನು ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಬೌಲಿಲಿ ಅಳತೆ ಮಾಡಿಟ್ಟಿದ್ದೀನಿ. 3 + 3 ಅಂದರೆ 2 ಬೌಲಿಗೆ 6 ಬೌಲ್ ನೀರನ್ನು ನಾನು ಸೇರಿಸಿದ್ದೀನಿ. ಇದು ಚೆನ್ನಾಗಿ ಬ್ಲೆಂಡ್ ಆಗಲಿಕ್ಕೆ ಏನು ಮಾಡ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ, ಹೌದಾ? ಇಷ್ಟು ಮಾಡಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಸಲನ್ನು ನಾವೇನು ಮಾಡ್ಬೇಕು ಇವಾಗ ಹಾಕಿಸ್ಕೋಬೇಕು.
ಎಸ್, ಒಂದೇ ಬೌಲ್ ಅಕ್ಕಿ ಮತ್ತು ತೊಗರಿಬೇಳೆ ನೋಡಿ, ಇಷ್ಟೊಂದು ಕ್ವಾಂಟಿಟಿ ಎಲ್ಲಾಗಿದೆ ಅದು, ಹೌದಾ? ಒಂದೊಂದೇ ಬೌಲ್ ತೊಗೊಂಡಿದ್ದೀವಿ. ಚೆನ್ನಾಗಿದು ಬೆಂದಿದೆ. ತುಂಬ ಮುದ್ದೆ ಮುದ್ದೆಯಾಗಿ ಬೇಯಬೇಕು, ಹೌದಾ? ಇಷ್ಟು ಚೆನ್ನಾಗಿ ಬಂದಿದೆ, <laughs> ನಿಜವಾಗ್ಲೂ ಹೆಚ್ಚಿಗೆ ಆಗುತ್ತೆ ಅನ್ನಿಸ್ತಾ ಇದೆ, ನೋಡೋಣ. ಎಸ್, ಇದು ಚೆನ್ನಾಗಿ ಬಂದಿದೆ. ಇವಾಗ ಇದಕ್ಕೆ ಬೇಕಾಗಿರೋ ಉಪ್ಪು, ಖಾರದ ಪುಡಿ, ಸ್ವಲ್ಪ ಬೆಲ್ಲವನ್ನು ಇಟ್ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ಇಟ್ಟಿದ್ವಲ್ಲ, ಅದನ್ನು ಫಿಲ್ಟರ್ ಮಾಡಿಲ್ಲೇ ಎತ್ತಿಟ್ಟಿದ್ದೀನಿ. ಒಗ್ಗರಣೆಗೆ ಒಂದೆರಡು ಕೆಂಪು ಮೆಣಸಿನ್ಕಾಯಿ ಅನ್ನೋದು ಇಲ್ಲಿದೆ. ಮತ್ತು ಮೇನ್ ಬಿಸಿಬೇಳೆ ಬಾತ್ ಪೌಡರ್, ಹೌದಾ, ಒಂದು 3 ಸ್ಪೂನ್ ಇದೆ. ಬೇರೆ ಯಾವುದೇ ಮಸಾಲೆ ಸೇರಿಸ್ತಾ ಇಲ್ಲ. ಇದು ಒಂದು ಬಿಸಿಬೇಳೆ ಬಾತ್ ಪೌಡರ್ ಸೇರಿಸ್ಬಿಟ್ರೆ ಅಷ್ಟು ಚೆನ್ನಾಗಿದೆ, ಏನಾಗುತ್ತೆ ಬರುತ್ತೆ, ಹೌದಾ? ಇವಾಗ ಒಗ್ಗರಣೆಗೆ ಗ್ಯಾಸ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟಿದ್ದೀನಿ. ಬಿಸಿಬೇಳೆ ಬಾತ್ ಅಂತ ಹೇಳಿದ್ರೆ ಸ್ವಲ್ಪ ತುಪ್ಪ ಇದ್ದರೆ ಏನಾಗುತ್ತೆ, ಒಳ್ಳೆ ಘಮ ಬರುತ್ತೆ. ಹಾಗಾಗಿ ಫಸ್ಟ್ಗೆ 1 ಸ್ಪೂನ್ ತುಪ್ಪವನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಕಾದ ನಂತರ ಗೋಡಂಬಿ, ಕೆಲವರು ಶೇಂಗಾ ಕಾಳೆಲ್ಲ ಸೇರಿಸ್ತಾರೆ, ಬಟ್ ನಾನಿಲ್ಲಿ ಸ್ವಲ್ಪ ಗೋಡಂಬಿಯನ್ನು 1-2 ಸ್ಪೂನಷ್ಟು ಗೋಡಂಬಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ಆ್ಯಕ್ಚುಲಿ ಸ್ವಲ್ಪ ಫ್ರೈ ಮಾಡಿ ನಾವೇನು ಮಾಡಬೇಕು, ಒಂದು ಬೌಲಲ್ಲಿ ಎತ್ತಿಟ್ಕೋಬೇಕು. ಜಸ್ಟ್ ಒಂದು ಗೋಲ್ಡನ್ ಕಲರ್ ಬಂದರೆ ಸಾಕು. ಈಗ ಹಾಗೆ ಬಿಟ್ವಿ ಅಂತ ಹೇಳಿದ್ರೆ ಈರುಳ್ಳಿ ಎಲ್ಲದ್ರ ಜೊತೆ ಮತ್ತೇನಾಗ್ಬಿಡುತ್ತೆ, ಅದು ತನ್ನ ಒಂದು ಕ್ರಿಸ್ಪಿನೆಸ್ಸನ್ನು ಕಳ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಮಾಡೋದನ್ನು ಎತ್ತಿ ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಇದೇ ಬಾಣಲೆಗೆ ನಾನೇನು ಮಾಡ್ತಾ ಇದ್ದೀನಿ, ಮತ್ತೆ ಒಂದು 2 ಸ್ಪೂನ್ ಎಣ್ಣೆಯನ್ನು ಇಲ್ಲೇ ಸೇರಿಸ್ತಾ ಇದ್ದೀನಿ. ಗೋಡಂಬಿ ಎಲ್ಲ ಬರಲಿಲ್ಲ, ತೊಂದರೆ ಇಲ್ಲ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆಯನ್ನು ನಾವೇನು ಮಾಡಬೇಕು, ಸೇರಿಸಬೇಕು. ಸಾಸಿವೆಯನ್ನು ಹಾಕಿದೆ, ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ಒಂದೇನು ಕೆಂಪು ಮೆಣಸಿನ್ಕಾಯಿ ಇಟ್ಟಿದ್ನಲ್ಲ ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಕರಿಬೇವು ಮತ್ತು ಒಂದು ಈರುಳ್ಳಿ ಹೆಚ್ಚಿಟ್ಟಿದ್ನಲ್ಲ ಅದನ್ನಿಲ್ಲಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾವೇನು ಮಾಡಬೇಕು, ಬೇಯಿಸಬೇಕು.
ಎಸ್, ಇಷ್ಟು ಆದ ನಂತರ ಈ ಒಂದು ಟೊಮೊಟೊ ಹೆಚ್ಚಿಟ್ಟಿದ್ನೆಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಬಿಡೋಣ. ಎಸ್, ನಾವಿಟ್ಟಿರೋ ಟೊಮೊಟೊ ಹಣ್ಣು ಸ್ವಲ್ಪ ಹಣ್ಣಾಗೋ ಥರ ಬೆಂದಿದೆ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನೇನು ಕ್ಯಾರೆಟ್ ಬೀನ್ಸನ್ನು ಸಪ್ರೇಟಾಗಿ ಬೇಯಿಸಿದ್ದೀನಿ, ಹೌದಾ? ಒಂದು ಕುದಿ ಬರೋ ತನಕ ಅದನ್ನು ಬೇಯಿಸಿದ್ದೀನಿ, ಒಂದೇ ಕುದಿ ಅದನ್ನು ಸೇರಿಸ್ತಾ ಇದ್ದೀನಿ, ಕ್ಯಾರೆಟ್ ಮತ್ತು ಬೀನ್ಸ್. ಇವಾಗ ಇದೇ ಟೈಮಿಗೆ ನಾವೇನು ಮಾಡಬೇಕು, ಹುಣಸೆ ಹಣ್ಣು, ಹೌದಾ? ಹುಣಸೆ ಹಣ್ಣೇನು ಫಿಲ್ಟರ್ ಮಾಡಿಟ್ಟಿದ್ನೆಲ್ಲ ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇದೆ, ಖಾರದ ಪುಡಿ ಮತ್ತು ಸ್ವಲ್ಪ ಬೆಲ್ಲವನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ <laughs> ಬಿಸಿಬೇಳೆಬಾತ್ ಪೌಡರ್, ಅದನ್ನು ಸಹಿತ ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು ಅಂದ ನಂತರ ನಾವೇನು ಮಾಡಬೇಕು, ಬೇಯಿಸಿ ಇಟ್ಟಿರೋ ಅಕ್ಕಿ ಮತ್ತು ಬೇಳೆಯನ್ನು ಇದಕ್ಕೆ ಸೇರಿಸಿದೀವಿ ಅಂತ ಹೇಳಿದ್ರೆ ಇವತ್ತಿನ ನಮ್ಮ ಬಿಸಿಬೇಳೆ ಬಾತ್ ಏನಾಗುತ್ತಾ, ಸವಿಯಲು ಸಿದ್ಧ. ಎಸ್, ಇದನ್ನ ಏನು ಮಾಡಿದ್ದೀನಿ ನಾನು, ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ದೀನಿ, ಹೌದಾ? ಇಷ್ಟು ಹಣ್ಣಣ್ಣಾಗಿದೆ, ಏನಾಗಿದೆ, ಬೆಂದಿದೆ. ಇದಕ್ಕೆ ಇದನ್ನು ಸೇರಿಸ್ಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಟ್ವಿ ಅಂತ ಹೇಳಿದ್ರೆ ನೋಡಿ, ಹೌದಾ, ತುಂಬ ಚೆನ್ನಾಗಿ ಬೆಂದಿದೆ. ಹಾಗಾಗಿ ಇದನ್ನು ಡೈರೆಕ್ಟಾಗಿ ಕುಕ್ಕರಲ್ಲಿ ಇಟ್ಟಿದ್ದೆ ನಾನು, ಒಂದು 3 ವಿಸಿಲ್ ಅಷ್ಟೇ, ಹೌದಾ? ಎಸ್, ಅದೇನು ಬಿಸಿಬೇಳೆ ಬಾತ್ ಇದು ಮಾಡಿದ್ವಲ್ಲ ನಾವು ಒಗ್ಗರಣೆ, ಹೌದಾ, ಗೊಜ್ಜು ಅಂತಲೇ ಹೇಳ್ತಾರೆ ಅದಕ್ಕೆ. ಆ ಒಗ್ಗರಣೆಯಲ್ಲಿ ಬೇಯಿಸಿರೋ ರೈಸ್ ಮತ್ತು ಬೇಳೆಯನ್ನು ಚೆನ್ನಾಗಿ ಹಾಕಿ ನಾವೇನು ಮಾಡಬೇಕು, ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಇದು ನಿಮ್ಗೆ ಗಟ್ಟಿ ಅಂತ ಅನಿಸ್ತು ಅಂತ ಹೇಳಿದ್ರೆ ಏನು ಮಾಡಿ, ತಣ್ಣೀರನ್ನು ಸೇರಿಸಬೇಡಿ. ಪಕ್ಕಕ್ಕನ ಸ್ವಲ್ಪ ಬಿಸಿನೀರನ್ನು ನೀವು ಕಾಯಿಸ್ಬಿಟ್ಟು ಇದಕ್ಕೆ ಏನು ಮಾಡಿ ಸೇರಿಸಿ, ನಿಮ್ಗೆ ಯಾವ ಹದ ಬೇಕು. ಆ್ಯಕ್ಚುಲಿ ಒಂಚೂರು ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ ಇದು. ಆರಿದ ನಂತರ ಮತ್ತೇನಾಗುತ್ತೆ, ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಲಿಕ್ವಿಡಿಟಿಯಲ್ಲೇನ ಇದನ್ನು ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಒಂದು ಕುದಿ ಬರಲಿ. ಮಿಕ್ಸ್ ಅಂತೂ ನೀಟಾಗಿದೆ, ಇದು ಒಂದು ಕುದಿ ಬರಲಿ. ಎಸ್, ಫೈನಲಿ ನಮ್ಮದು ಬಿಸಿಬೇಳೆಬಾತು ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಕುದಿ ಬಂದಿದೆ, ಹೌದಾ? ಇವಾಗ ಇದಕ್ಕೆ ನಾವು ಲಾಸ್ಟ್ಗೆ ಫ್ಲೇಮ್ ಆಫ್ ಆದರೂ ಮಾಡಿ ಅಥವಾ ಲೋ ಫ್ಲೇಮ್ ಆಫ್ ಮಾಡಿಬಿಡುತ್ತೆ ನಾನು ಆ್ಯಕ್ಚುಲಿ, ಸಾಕು, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಲಾಸ್ಟ್ಗೆ ಇದಕ್ಕೆ ನಾವೇನು ಗೋಡಂಬಿ ತುಪ್ಪದಲ್ಲಿ ಹುರಿದಿಟ್ಟಿದ್ವಲ್ಲ ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು, ಹೌದಾ?
ನಾವು ಹೆಚ್ಚಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ತುಪ್ಪನ ನೀವು ಲಾಸ್ಟಿಗಾದರೂ ಒಂದು ಸ್ಪೂನ್ ಸೇರಿಸಿ, ಅಥವಾ ಸರ್ವ್ ಮಾಡ್ತಿರಲ್ಲ ಆವಾಗಾದರೂ ನೀವು ಒಂದು ಸ್ಪೂನನ್ನು ಸೇರಿಸ್ಬೋದು. ನಾನು ಇಲ್ಲೇನ ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಬಿಸಿಬೇಳೆ ಬಾತ್ ಅಂತ ಹೇಳಿದ್ರೆ ಇದರ ಜೊತೆಗೆ ಏನಿರಬೇಕು? ಖಾರ ಬೂಂದಿ ಇರಬೇಕು, ಹೌದಾ? ಅದನ್ನು ರೆಡಿ ಮಾಡಿದ್ದೀನಿ. ಖಾರ ಬೂಂದಿ ಜೊತೆ ಇದನ್ನು ಸರ್ವ್ ಮಾಡಿದ್ರಿ ಅಂತ ಹೇಳಿದ್ರೆ ಬಿಸಿಬೇಳೆ ಬಾತ್ ಟೇಸ್ಟ್ ಇನ್ನು ಏನಾಗತ್ತಾ, ಡಬಲ್ ಆಗತ್ತಾ, ಹೌದಾ? ಎಸ್, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ, ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನೋಡಿದ್ದಕ್ಕೆ ಧನ್ಯವಾದಗಳು.